Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮುಂಬೈ ಮಹಾನಗರ ಪಾಲಿಕೆಯ ಚುಕ್ಕಾಣಿ ಯಾರಿಗೆ? ಮುಂಬೈ ಪಾಲಿಕೆ ಚುನಾವಣೆ ಫಲಿತಾಂಶಕ್ಕೆ ಈಗ ಕ್ಷಣಗಣನೆ, ಕೌಂಟ್ ಡೌನ್ ಶುರುವಾಗಿದೆ. ಇವತ್ತು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮತ ಎಣಿಕೆ ಶುರುವಾಗುತ್ತೆ. ಬೃಹತ್ತಾದಂತಹ ಪಾಲಿಕೆ ಮುಂಬೈನದ್ದು. ಇನ್ನೂರ ಎಪ್ಪತ್ತೇಳು ವಾರ್ಡ್ಗಳಿಗೆ ನಿನ್ನೆ ನಡೆದಿರುವಂತಹ ಚುನಾವಣೆ ಅದು. BJP ಮೈತ್ರಿಕೂಟಕ್ಕೆ ಗದ್ದುಗೆ ಸಿಗುತ್ತೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದೆ. ಫಲಿತಾಂಶ ಏನೇ ಆಗುತ್ತೆ? ನಲವತ್ತು ವರ್ಷಗಳ ಬಳಿಕ ಯುಬಿಟಿ ಕೈತಪ್ಪುತ್ತಾ ಮುಂಬೈ. ಏಷ್ಯಾದಲ್ಲೇ ಅತಿ ಶ್ರೀಮಂತ ಪಾಲಿಕೆ ಮುಂಬೈ. ಹೀಗಾಗಿ ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ಮುಂಬೈ ಪಾಲಿಕೆಯ ರಿಸಲ್ಟ್. ಟಿವಿ ನೈನ್ನಲ್ಲಿ ಫಲಿತಾಂಶದ ಕ್ಷಣ ಕ್ಷಣದ ಅಪ್ಡೇಟ್. ಇನ್ನೂರ ಎಪ್ಪತ್ತೇಳು ಸ್ಥಾನಗಳ ಪೈಕಿ ನೂರ ಹದಿನಾಲ್ಕು ಸ್ಥಾನಗಳನ್ನ ಗೆಲ್ಲಬೇಕಾಗಿದೆ ಮುಂಬೈ ಪಾಲಿಕೆಯ ಗದ್ದುಗೆ ಇರಬೇಕು ಅಂತಾದ್ರೆ. BJP ಶಿಂದೆ ಬಣ ನೂರ ಮೂವತ್ತಕ್ಕೂ ಹೆಚ್ಚು ಸೀಟ್ ಗೆಲ್ಲುವುದಾಗಿ ಸಮೀಕ್ಷೆ ಭವಿಷ್ಯ ನುಡಿತಾ ಇದೆ. ಹಾಗಿದ್ರೆ ನಿನ್ನೆ ನಡೆದಂತಹ ಮುಂಬೈ ಚುನಾವಣೆಯಲ್ಲಿ ಮತದಾನೋತ್ತರದ ಸಮೀಕ್ಷೆಗಳು ಯಾವ ಪಕ್ಷಕ್ಕೆ ಜೈ ಅಂತ ಇವೆ, ಯಾರಿಗೆಷ್ಟು ಸ್ಥಾನದ ಭವಿಷ್ಯ ನುಡಿತಾ ಇವೆ, ಅದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಮುಂಬೈ ಮಹಾನಗರ ಪಾಲಿಕೆಯಲ್ಲೂ BJP ಪಾರುಪತ್ಯ. ಮತದಾನೋತ್ತರ ಸಮೀಕ್ಷೆ ಪ್ರಕಾರ BJP ಗೆ ಮಹಾಪಾಲಿಕೆ. ಬಿಎಂಸಿಯಲ್ಲಿ ಠಾಕ್ರೆ ಸಹೋದರರಿಗೆ ಎರಡನೇ ಸ್ಥಾನ. ದೇಶದಲ್ಲೇ ಅತಿ ಹೆಚ್ಚು ಮೊತ್ತದ ಬಜೆಟ್ ಹೊಂದಿರೋ ಮುಂಬೈ ಮಹಾನಗರ ಪಾಲಿಕೆ BJP, ಉದ್ಧವ್ ಠಾಕ್ರೆಯ ಶಿವಸೇನೆ ಬಣ, Congress ನಡುವಿನ ತ್ರಿಕೋನ ಸಮರಕ್ಕೆ ಸಾಕ್ಷಿಯಾಗಿದೆ. ಮುಂಬೈನ ಇನ್ನೂರ ಇಪ್ಪತ್ತ ಏಳು ವಾರ್ಡ್ಗಳಲ್ಲಿ ಭರ್ಜರಿ ಮತದಾನ ನಡೆದಿದ್ದು, ಪ್ರಮುಖ ರಾಜಕಾರಣಿಗಳು, ಬಾಲಿವುಡ್ ಸ್ಟಾರ್ಗಳು, ಕ್ರಿಕೆಟ್ ತಾರೆಯರು ಹಾಗೂ ಉದ್ಯಮಿಗಳು ತಮ್ಮ ಹಕ್ಕು ಚಲಾಯಿಸಿದ್ರು. ಮತದಾನ ಮುಗಿತಾ ಇದ್ದ ಹಾಗೆ ಮತದಾನೋತ್ತರ ಸಮೀಕ್ಷೆಗಳು ಹೊರಬಿದ್ದಿವೆ. ಈ ಸಮೀಕ್ಷೆಗಳು ಆಡಳಿತಾರೂಢ BJP ಮೈತ್ರಿಕೂಟಕ್ಕೆ ಬಹುಮತ ಸಿಗುತ್ತೆ ಅಂತ ಅಂದಾಜಿಸಿವೆ. ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆ ಪ್ರಕಾರ BJP ಮೈತ್ರಿಕೂಟಕ್ಕೆ ನೂರ ಮೂವತ್ತ ಎಂಟರಿಂದ ನೂರ ಐವತ್ತ ಒಂದು ಸ್ಥಾನಗಳು ಸಿಗುವ ಸಾಧ್ಯತೆ ಇದ್ದು, Congress ಮೈತ್ರಿಕೂಟಕ್ಕೆ ಹನ್ನೆರಡರಿಂದ ಹದಿನಾರು ಸ್ಥಾನಗಳು, ಉದ್ಧವ್ ಠಾಕ್ರೆ ಶಿವಸೇನೆ ಬಣಕ್ಕೆ ಐವತ್ತ ಎಂಟರಿಂದ ಅರವತ್ತ ಎಂಟು ಸ್ಥಾನಗಳು ಹಾಗೂ ಇತರರಿಗೆ ಆರರಿಂದ ಹನ್ನೆರಡು ಸ್ಥಾನಗಳು ಸಿಗುತ್ತೆ ಅಂತ ಭವಿಷ್ಯ ನುಡಿದಿದೆ. ಜನಮತ್ ಸಂಸ್ಥೆಯ ಸಮೀಕ್ಷೆ ಪ್ರಕಾರ BJP ಮೈತ್ರಿಕೂಟಕ್ಕೆ ನೂರ ಮೂವತ್ತ ಎಂಟು, Congress ಮೈತ್ರಿಕೂಟಕ್ಕೆ ಇಪ್ಪತ್ತು, ಉದ್ಧವ್ ಠಾಕ್ರೆ ಶಿವಸೇನೆ ಬಣಕ್ಕೆ ಅರವತ್ತ ಎರಡು ಹಾಗೂ ಇತರರಿಗೆ ಏಳು ಸ್ಥಾನಗಳಲ್ಲಿ ಗೆಲುವು ಸಿಗೋದಾಗಿ ಭವಿಷ್ಯ ನುಡಿದಿದೆ. ಜೆವಿಸಿ ಸಂಸ್ಥೆ ನಡೆಸಿರುವ ಸಮೀಕ್ಷೆ ಪ್ರಕಾರ BJP ಮೈತ್ರಿಕೂಟಕ್ಕೆ ನೂರ ಮೂವತ್ತ ಎಂಟು ಸೀಟ್, Congress ಮೈತ್ರಿಕೂಟಕ್ಕೆ ಇಪ್ಪತ್ತ ಮೂರು, ಉದ್ಧವ್ ಬಣದ ಶಿವಸೇನೆಗೆ ಐವತ್ತ ಒಂಬತ್ತು ಹಾಗೂ ಇತರರಿಗೆ ಏಳು ಸೀಟ್ ಸಿಗುತ್ತೆ ಅಂತ ಹೇಳಲಾಗ್ತಿದೆ.
ಮತದಾನ ಹಲವು ಗೊಂದಲಗಳಿಗೆ ಸಾಕ್ಷಿಯಾಗಿತ್ತು. ಮತದಾರರ ಬೆರಳಿಗೆ ಶಾಯಿ ಹಾಕುವ ವಿಚಾರ ಪ್ರಸ್ತಾಪಿಸಿದ ಉದ್ಧವ್ ಠಾಕ್ರೆ ಹಾಗೂ ರಾಜ್ ಠಾಕ್ರೆ ರಾಜ್ಯ ಚುನಾವಣಾ ಆಯೋಗವನ್ನೇ ತರಾಟೆಗೆ ತೆಗೆದುಕೊಂಡರು. ಇಂಕ್ ಬದಲು ಮಾರ್ಕರ್ ಪೆನ್ ಮೂಲಕ ಶಾಯಿ ಹಾಕ್ತಿದ್ದಾರೆ, ಅದು ಸುಲಭವಾಗಿ ಅಳಿಸಿ ಹೋಗ್ತಿದ್ದು, ಕೆಲವರು ಎರಡೆರಡು ಬಾರಿ ಮತ ಚಲಾಯಿಸಿದ್ದಾರೆ ಅಂತ ಆರೋಪಿಸಿದ್ರು.
मतदान के बाद जो इंक लगाई जाती है, तुरंत वो निकल जा सकती है, निकाली जा सकती है। ये तो गंभीर है। ये बांद्रा बांद्रा में हुआ है। अभी आपको आपको ये इतना दिखाई नहीं देगा, लेकिन वो क्या सैनिटाइजर, नेल पॉलिश रिमूवर, तो चुनाव आयोग ने क्या एजेंसी ली है सैनिटाइजर और नेल पॉलिश रिमूवर की?
ಇನ್ನು ಠಾಕ್ರೆ ಆರೋಪಕ್ಕೆ ತಿರುಗೇಟು ಕೊಟ್ಟ ದೇವೇಂದ್ರ ಫಡ್ನವೀಸ್, ಉದ್ಧವ್ ಠಾಕ್ರೆ ಸೋಲೋದು ಖಚಿತ, ಇದೇ ಕಾರಣಕ್ಕೆ ಬೋಗಸ್ ಆರೋಪ ಮಾಡ್ತಿದ್ದಾರೆ ಅಂದಿದ್ದಾರೆ.
मैंने ये मार्कर मेरे को लगाया हुआ है। अब इसको मिटा के दिखाइए, देखिए कहीं मिट रहा है, देखिए आपके सामने कर रहा हूँ, कहीं मिट रहा है। ऐसा है कि हो सकता है कि किसी का इसके ऊपर ऑब्जेक्शन हो, इलेक्शन कमीशन ने देखना चाहिए और कुछ इस्तेमाल करना है तो करना चाहिए। मैं तो बोलता हूँ ऑयल पेंट करना है तो ऑयल पेंट करिए, चुनाव निष्पक्ष होने चाहिए। लेकिन हर चीज पर इस प्रकार से इश्यू तैयार करके मानो हमारे जो लोकतांत्रिक संस्थाएं हैं।
ಠಾಕ್ರೆ ಸಹೋದರರ ಆರೋಪವನ್ನ ಚುನಾವಣಾ ಆಯೋಗ ತಳ್ಳಿ ಹಾಕಿದೆ. ಇನ್ನು ಕೆಲವೆಡೆ ಮತದಾರರ ಹೆಸರು ಪಟ್ಟಿಯಲ್ಲಿಲ್ಲದ ಕಾರಣ ಮತಗಟ್ಟೆಗೆ ಬಂದವರು ವಾಪಸ್ ಮನೆಗೆ ತೆರಳಿರೋ ಘಟನೆಯೂ ನಡೆದಿದೆ. ಇದೆಲ್ಲ ಗೊಂದಲಗಳ ನಡುವೆ ಒಟ್ಟು ಶೇಕಡವಾರು ಮತದಾನವನ್ನ ಚುನಾವಣಾ ಆಯೋಗ ಪ್ರಕಟ ಮಾಡಲಿದೆ. ಬೆಳಗ್ಗೆ ಹತ್ತು ಗಂಟೆಗೆ ಕೌಂಟಿಂಗ್ ನಡೆಯಲಿದ್ದು, ಮಧ್ಯಾಹ್ನದೊಳಗೆ ಫಲಿತಾಂಶ ಹೊರಬೀಳಲಿದೆ. Bureau report, T V nine.